ನೋಡಿ, ಆದಷ್ಟು ಬೇಗ ನಿಮ್ಮ ದುಡ್ಡನ್ನ ನಾನು ವಾಪಸ್ ಕೊಟ್ಬಿಡ್ತೀನಿ. ಇದು ಸ್ಕೂಲು, ಮಕ್ಕಳಿದ್ದಾರೆ, ಟೀಚರ್ ಇದ್ದಾಳೆ, ನನ್ನ ಮಗಳು ಬೇರೆ ಇದ್ದಾಳೆ. ದಯವಿಟ್ಟು ಸ್ವಲ್ಪ ಅರ್ಥ ಮಾಡ್ಕೊಳ್ಳಿ.
ಲೋ ಅರ್ಜುನ್, ಏನಾಗಿದೆಯೋ ನಿಂಗೆ? ದುಬೈಗೆ ಹೋಗಿ ತಲೆಗೆಲ್ಲ ಪೆಟ್ ಮಾಡ್ಕೊಂಡೆ ಹೇಗೆ? ನಾನು ಯಾವಾಗ ದುಡ್ಡು ಕೇಳ್ದೆ ನಿನ್ನ? ಅದ್ಯಾಕೆ ಹಂಗಾಡ್ತಿದ್ಯಾ? ಲೋ ಅರ್ಜುನ್, ಯಾಕೆ ವಿಚಿತ್ರವಾಗಿ ಆಡ್ತಿದ್ಯಾ? ನಾನು ಯಾರು ಅಂತ ನೆನ್ಪಿದ್ಯಾ ಅಥವಾ ಮರ್ತೋಯ್ತಾ?
ಅದು ಏ ಬ- ಗೊತ್ತಿದೆ ನನಗೆ, ನೀವೇನು ಹೇಳಿ. ಆ, ಅಲ್ಲ, ಅದೆಲ್ಲ ನೀವು ಹೇಳ್ಬೇಕಾ ನನಗೆ? ಗೊತ್ತಣ್ಣ, ನನಗೆ ಗೊತ್ತು.
ಅಣ್ಣನ? ಲೋ ಅರ್ಜುನ್, ಬಾಯ್ ತುಂಬಾ ಶಿಷ್ಯ ಶಿಷ್ಯ ಅಂತ ಕರಿತಿದ್ದಲ್ಲೋ, ವರ್ಷನೇ ಬದಲಾಗೈತಲ್ಲೋ. ಏನು ಏನು?
ಅ- ಅದ್- ಅದು ಬ-
ನಿಮ್ಮ ಹೆಸರು?
ಇವನು ನಮ್ ದೋಸ್ತ ಮೇಡಮ್, ಇವನ್ನ ಕೇಳಿ ಹೇಳ್ತಾನೆ.
ಹೌದಪ್ಪ ದೋಸ್ತ, ಆ, ಅಣ್ಣ ಅಂತೀನಿ, ತಮ್ಮ ಅಂತೀನಿ, ಶಿಷ್ಯ ಅಂತೀನಿ. ದುಬೈಲಿ ಇದ್ದಿದ್ದಲ್ವಾ, ಮಾತು ಆಚೆ ಈಚೆ ಆಗತ್ತೆ. ಹೌದು, ಆ, ನೀನೇನು ಸ್ಕೂಲ್ ಹತ್ರ ಬಂದಿದ್ದು? ಏನ್ ಕೆಲಸ ನಿನ್ಗಿಲ್ಲಿ?
ಓಹೋ ದೋಸ್ತ, ನೀನ್ ಯಾಕೆ ಹಿಂಗ ಆಡ್ತಿದ್ಯ ಅಂತ ಗೊತ್ತಾಯ್ತು ಕಣ.
ಏ ಏ- ಏನ್ ಅರ್ಥ ಆಯ್ತು?
ನಾನ್ ನಿಂಗೆ ಕೇಳಕ್ ಬಂದಿಲ್ಲ ಕಣ, ಕೊಡಕ್ ಬಂದಿದ್ದೀನಿ.
ಏನಿದು?
ಅಲ್ವಾ, ನಾನು ಇದು ನಿಂಗೆ ವಾಪಸ್ ಕೊಟ್ಟಿಲ್ಲ ಅಂತ ನನ್ನ ಹೆಸರು ಹೇಳ್ದೆ ಸತಾಯಿಸ್ತಿದೀಯಾ? ನಂಗೆ ಗೊತ್ತಾಯ್ತು ಕಣ, ಹಿಂದಿನ ಬೇಸಿಗೆಯಲ್ಲಿ ಇಬ್ರು ಈಜಾಡಕ್ ಹೋದಾಗ ಏನ್ ಕಳ್ಕೊಂಡಿದ್ವಿ ನೆನಪ್ ಮಾಡ್ಕ.
ಎಲ್ಲಿಂದ ಬಂದ್ಯಪ್ಪ ನೀನು?
ನೆನ್ಪಾಗ್ತಿಲ್ವಾ ಅಥವಾ ಬೇಕು ಅಂತ ಆಟ ಆಡಿಸ್ತಿದ್ಯಾ? ಇಷ್ಟ್ ದಿನ ನಿನ್ ನೆನಪಿಗೋಸ್ಕರ ನಮ್ಮ ಮನೆ ಶೋಕೇಸಲ್ಲಿ ಜೋಪಾನ ಮಡಗಿದ್ದೆ ಕಣ. ನೀನ್ ಈ ಊರಿಗೆ ಬಂದಿದ್ಯಾ ಅಂತ ಗೊತ್ತಾಗಿದ್ ಕೂಡಲೇ ಎತ್ತಕೊಂಡ್ ಬಂದಿದ್ದೀನಿ.
ಲೋ, ಅದೇನು ಅಂತ ಹೇಳೋ. ಒಳ್ಳೆ ಥ್ರಿಲ್ಲರ್ ಮೂವಿಯಲ್ಲಿ ಸಸ್ಪೆನ್ಸ್ ಕ್ರಿಯೇಟ್ ಮಾಡ್ದಂಗೆ ಮಾಡ್ತಾ ಇದೀಯ ಆಗಿಂದ. ನಾನೇನ್ ಬಿಟ್ಟಿದ್ದೆ, ನೀನೇನ್ ತಂದಿದ್ಯಾ? ಏನೋ ಇದು?
ಹೇಳ್ತೀನಿರು. ಟಂಟಡಾನ್.
Kaveri Kannada medium.